Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಮಂಗಳವಾರ ಅಲ್ವಾ? ಮೊನ್ನೆ ತಾನೇ ಮಹಾಲಯ ಅಮಾವಾಸ್ಯೆ ಮುಗ್ದಿದೆ ಅಲ್ವಾ? ಭಾನುವಾರ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಮುಗ್ದಿದೆ. ಇವತ್ತು ಮಂಗಳವಾರ, ಅಂದರೆ ಅಮಾವಾಸ್ಯೆಯ ಎರಡನೆಯ ದಿನ ಅಲ್ವಾ? ನಿನ್ನೆ ಸೋಮವಾರ, ಇವತ್ತು ಮಂಗಳವಾರ ಅಲ್ವಾ? ಇವತ್ತು ಮಂಗಳವಾರ ನಾನು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಯಾವ ಟಿಪ್ಸಪ್ಪ ಅದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಮಂಗಳವಾರ ದಿನ ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ನೀವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಕಾಡ್ತಾ ಇರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಕೆಲಸ ಕಾರ್ಯ ಕೈ ಹಾಕಿ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮನೆಯಲ್ಲಿ ನೆಗೆಟಿವ್ ಅಂಶನೇ ನಮಗೆ ಇದೆ, ಪಾಸಿಟಿವ್ ಅನ್ನೋ ಎನರ್ಜಿನೇ ನಮ್ಮ ಮನೆಯಲ್ಲಿ ಇಲ್ಲ, ಮನೆಯಲ್ಲಿ ಬಡತನಗಳು, ಕಷ್ಟಗಳು, ದಾರಿದ್ರ್ಯತೆಗಳು ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ಹೇಳ್ಕೊಡ್ತಾ ಇರುವಂತಹ ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ರಾತ್ರಿ ಮಲಗುವ ಮುನ್ನ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ರೂ ಅದರಿಂದ ನೀವು ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ರೆಮಿಡಿ. ಹಾಗಾಗಿ ಅದರಲ್ಲೂ ಆಲ್ರೆಡಿ ತಮ್ನಿಲ್ ನೋಡಿರ್ತೀರಲ್ವಾ, ತಮ್ನಿಲ್ನಲ್ಲಿ ನೀವು ಒಂದು ಸೊಪ್ಪನ್ನ ನೋಡಿದ್ದೀನಿ. ಅದು ಯಾವ ಸೊಪ್ಪು ಗೊತ್ತಾ? ಮೆಹಂದಿ ಸೊಪ್ಪು. ಮೆಹಂದಿ ಸೊಪ್ಪನ್ನ ಬಳಸ್ಕೊಂಡು ನಾವು ಯಾವ ರೀತಿ ಧನನ ಆಕರ್ಷಣೆ ಮಾಡೋದು, ಧನನ ಆಕರ್ಷಣೆ ಮಾಡಿಕೊಂಡು ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಮತ್ತು ಸಾಲದ ಸಮಸ್ಯೆ, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರೋದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ. ಆ ಒಂದು ಅಂದರೆ ಸೊಪ್ಪನ್ನ, ಅಂದರೆ ಮೆಹಂದಿ ಸೊಪ್ಪನ್ನ ಬಳಸ್ಕೊಂಡು ಯಾವ ರೀತಿ ಕೆಲವೊಂದು ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಮೆಹಂದಿ ಸೊಪ್ಪಿನ ಜೊತೆಗೆ ಇನ್ನೂ ಒಂದೆರಡು ವಸ್ತುಗಳಿದೆ ಫ್ರೆಂಡ್ಸ್. ಆ ವಸ್ತುಗಳನ್ನು ಸಹ ನಾವು ಬಳಸ್ಕೊಂಡು ಮಾತೆ ಮಹಾಲಕ್ಷ್ಮಿನ ಯಾವ ರೀತಿ ಅಟ್ರಾಕ್ಷನ್ ಮಾಡೋದು, ಧನನ ಯಾವ ರೀತಿ ಅಟ್ರಾಕ್ಷನ್ ಮಾಡೋದು, ನಮ್ಮ ಮನೆಗೆ ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಆಹ್ವಾನ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣಕಾಸಿನ ಸಮಸ್ಯೆ ಅಲ್ವಾ? ಈ ಹಣಕಾಸಿನ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು, ನಾವು ದುಡ್ಡಂಥ ದುಡ್ಡನ್ನ ಯಾವ ರೀತಿ ಕೈಯಲ್ಲಿ ಇಟ್ಕೊಳ್ಳೋದು ಅಂದರೆ ಖರ್ಚನ್ನ ಕಡಿಮೆ ಮಾಡಿಕೊಂಡು ಎಲ್ಲ ದುಡ್ಡನ್ನ ಯಾವ ರೀತಿ ಉಳಿಸ್ಕೊಳ್ಳೋದು, ಅದ್ರ ಜೊತೆಗೆ ಮೇನಾಗಿ ಕಾಡುವಂತಹ ಈ ಹಣಕಾಸಿನ ಸಮಸ್ಯೆಯಿಂದ ಯಾವ ರೀತಿ ನಾವು ಹೊರಗಡೆ ಬರೋದು, ನಮ್ಮ ಮನೇಲಿರುವಂಥ ಬಡತನ ದಾರಿದ್ರ್ಯತೆಗಳು ಹೇಗೆ ಹೇಗೆ ಅದನ್ನ ನಿರ್ವ ಅಂದರೆ ನಿರ್ಮೂಲನ ಮಾಡ್ಕೋಬಹುದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಸಾಮಾನ್ಯವಾಗಿ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ ಯಾಕೆ ಬರುತ್ತೆ ಹೇಳಿ?
ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ ಯಾಕೆ ಬರುತ್ತೆ ಹೇಳಿ? ತಗೊಳ್ಳುವಂತಹ ಸ್ಯಾಲ್ರಿ ನಮಗೆ ಕಡಿಮೆ ಇದ್ದಾಗ ಮಾತ್ರನೇ ನಮಗೆ ಹಣಕಾಸಿನ ಸಮಸ್ಯೆ ಬರೋದು ಅಂತ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ತಗೊಳ್ಳುವಂತಹ ಒಂದು ಸ್ಯಾಲ್ರಿ ಅಮೌಂಟು ಜಾಸ್ತಿ ಇದ್ದಾಗ ನಮ್ಗೆ ಯಾಕೆ ಹಣಕಾಸಿನ ಹಣಕಾಸಿನ ಸಮಸ್ಯೆ ಬರುತ್ತೆ? ಖಂಡಿತ ಬರಲ್ಲ. ಆದರೆ ನಾವು ತಗೊಳ್ಳುವಂಥ ಸ್ಯಾಲ್ರಿಲಿ ನಾವು ಎಲ್ಲ ಸ್ಯಾಲ್ರಿನೂ ಸಹ ನಾವು ನಮ್ಮ ಜೀವನದಲ್ಲಿ ಎಲ್ಲದಕ್ಕೂ ನಾವು ಖರ್ಚು ಮಾಡಿಬಿಟ್ರೆ ಇನ್ನು ಕೈಯಲ್ಲಿ ಹೇಗೆ ದುಡ್ಡು ಉಳಿಯುತ್ತೆ? ನಾವು ತಗೊಳ್ಳುವಂಥ ಸ್ಯಾಲ್ರಿ ಅಮೌಂಟಲ್ಲಿ ಖರ್ಚೆಲ್ಲ ಕಳೆದು ನಮ್ಮ ಕೈಯಲ್ಲಿ ಹಣ ಉಳಿಬೇಕು, ನಾವು ಮಾಡಿಕೊಂಡಂತಹ ಸಾಲನ ತೀರಿಸ್ಬೇಕು, ಮತ್ತು ನಮ್ಮ ಮನೆಯಲ್ಲಿ ಮನೆ ಏಳಿಗೆ ಹೊಂದಬೇಕು. ಯಾವುದೇ ಒಂದು ಕಷ್ಟದಿಂದಲೂ ಸಹ ನಮ್ಮ ಮನೆಯಲ್ಲೇ ಮನೆ ಅಂದರೆ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆಗಳು ಬರಬಾರ್ದು ಅಂತಂದರೆ ಇವತ್ತು ನಾನು ತೋರಿಸ್ಕೊಳ್ಳುವಂಥ ಈ ಒಂದು ರೆಮಿಡಿನ, ಈ ಅದ್ಭುತವಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಹೌದು, ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಕೆಲವರಿಗೆ ದೊಡ್ಡದಾಗಿರುವಂಥ ಸಾಲ ಇರುತ್ತೆ, ಇನ್ನು ಕೆಲವರಿಗೆ ಚಿಕ್ಕದಾಗಿರುವಂಥ ಸಾಲ ಇರುತ್ತೆ. ಈಗ ನಾವು ಸಾಲ ಏನಕ್ಕೆ ಮಾಡ್ತೀವಿ? ನಾವು ತಗೊಳ್ಳುವಂಥ ಸ್ಯಾಲ್ರಿ ಕಡಿಮೆ, ಆಲ್ರೆಡಿ ನಾನು ಆವಾಗಲೇ ಹೇಳಿದೆ ನಿಮಗೆ, ತೆಗೆದುಕೊಳ್ಳುವಂತಹ ಸ್ಯಾಲ್ರಿ ಕಡಿಮೆ ಇದ್ದಾಗ ಮಾತ್ರ ನಾವು ಸಾಲದ ಮೊರೆಗೆ ಹೋಗ್ತೀವಿ ಅಲ್ವಾ? ಆ ಒಂದು ಒಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ ಮಾಡ್ತೀವಿ. ಅಂದರೆ ಈಗ ನಾವು ಸಾ ಒಂದು ಕಡೆ ಸಾಲ ಮಾಡ್ತೀವಿ, ಈಗ ಒಂದು ಕಡೆ ಸಾಲ ಮಾಡಿದಾಗ ನಾವು ಒಡವೆಗಳನ್ನ ತಗೊಂಡೋಗಿ ಅಡ ಅಡ ಇಟ್ಟು ಅದರಿಂದ ನಾವು ಸಾಲ ತಗೊಬರುವಂಥದ್ದಾಗಿರ್ಬೋದು, ಮನೆಯ ಪತ್ರಗಳನ್ನ ಇಟ್ಟು ಸಾಲ ತಗೊಳ್ಳೋದಂಥದ್ದಾಗಿರ್ಬೋದು, ಇಲ್ಲ ಯಾರ ಹತ್ರ ನಾವು ಇವೆರಡನ್ನೂ ಮಾಡಲಿಲ್ಲ ಅಂತಂದರೂ ಬೇರೆಯವ್ರ ಹತ್ರನಾದ್ರು ನಾವು ಕಡಿಮೆ ಬಡ್ಡಿಗೆ ಇಲ್ಲ ಅಂತಂದರೆ ಹೆಚ್ಚಿನ ಬಡ್ಡಿನಾದರೂ ಕೊಟ್ಟು ಸಹ ನಾವು ಸಾಲನ ತೆಗೆದುಕೊಳ್ತೀವಿ ಅಲ್ವಾ? ಸಾಲ ತೆಗೆದುಕೊಳ್ಳೋದು ತಪ್ಪಲ್ಲ ಫ್ರೆಂಡ್ಸ್, ಅಂದರೆ ತಪ್ಪಲ್ಲ ಅಂತಲ್ಲ, ಸಾಲ ಸಾಲ ಮಾಡಿ ನಾವು ತುಪ್ಪ ತಿಂದೇ ತಿಂತಾರೆ ನಮ್ಮ ಜನ ಅಲ್ವಾ? ಸಾಲ ಮಾಡ್ದೇನೆ ಇರುವಂಥ ಮನುಷ್ಯರು ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ದೊಡ್ಡ ಸಾಲ ಇರುತ್ತೆ, ಕೆಲವ್ರಿಗೆ ಚಿಕ್ಕ ಸಾಲ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾವು ಮಾಡ್ಕೊಳ್ಳುವಂತಹ ಸಾಲದ ಹೊರೆಯಿಂದ ನಾವು ಯಾವ ರೀತಿ ಹೊರಗಡೆ ಬರೋದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ನೋಡಿ, ನಾವು ಸಾಲ ಮಾಡ್ತೀವಿ, ಒಂದು ಸಾಲ ತೀರ್ಸೋಕ್ಕೋಸ್ಕರ ಇನ್ನೊಂದು ಕಡೆ ಸಾಲ ಮಾಡ್ತೀವಿ, ಆ ಸಾಲ ತೀರ್ಸೋಕ್ಕೋಸ್ಕರ ಇನ್ನೊಂದು ಕಡೆ ಸಾಲ ಮಾಡ್ತೀವಿ. ಅದೇ ನಾವು ಮಾಡೋದು ತಪ್ಪು ಫ್ರೆಂಡ್ಸ್. ನಾವು ದುಡ್ದಂಥದ್ದಲ್ಲೇ ನಾವು ಆದಷ್ಟು ಲಿಮಿಟಾಗಿ ಅದನ್ನ ಮನೆಯಲ್ಲಿ ಖರ್ಚನ್ನ ಕಡಿಮೆ ಮಾಡಿಕೊಂಡು ಲಿಮಿಟಾಗಿ ಮನೆಯಲ್ಲಿ ಎಲ್ಲವನ್ನು ಬಳಸ್ಕೊಂಡು ಆ ದುಡ್ದಂತಹ ದುಡ್ಡಲ್ಲಿ ನಾವು ಅಷ್ಟೋ ಇಷ್ಟೋ ಉಳಿಸಿ ನಾವು ಇಟ್ಕೊಂಡು ಅದರಿಂದ ನಾವು ಸಾಲ ತೀರಿಸ್ಬೇಕು ಹೊರತು ಒಂದು ಕಡೆ ಸಾಲ ತೀರ್ಸೋಕ್ಕೋಗಿ ಇನ್ನೊಂದು ಕಡೆ ಸಾಲ ತೀರಿಸ್ ಅಂದರೆ ಇನ್ನೊಂದು ಕಡೆ ಸಾಲ ಮಾಡೋಕ್ಕೋದ್ರೆ ನಾವು ಸಾಲದ ಹೊರೆಗೆ ಸಿಗಾಕೊಂಡು ನರಳಾಡುವಂಥ ಪರಿಸ್ಥಿತಿ ಬರುತ್ತೆ ಅಲ್ವಾ? ಆ ಥರ ಆದಾಗನೇ ಮನುಷ್ಯ ಅಂದರೆ ಮನುಷ್ಯ ಸಾಲ ಮಾಡಿ ಸಾಲ ತೀರ್ಸೋಕ್ಕಾಗ್ದೇ ಸೂಸೈಡ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇಲ್ಲ ಸಾಲದ ಒಂದು ಬ ಸಿಗ ಸಾಲದ ಒಂದು ಹೊರೆಯಲ್ಲಿ ಸಿಗಾಕೊಂಡು ನರಳುವಂಥದ್ದಾಗಿರ್ಬೋದು. ಇನ್ನು ಕೆಲವರು ಸಾಲ ಮಾಡಿಕೊಂಡು ತೀರ್ಸೋಕ್ಕಾಗ್ದೇ ಅಂದರೆ ಮನೆ ಹತ್ರ ಸಾಲ ಸಾಲ ಕೊಟ್ಟಿರೋರು ಮನೆ ಹತ್ರ ಬಂದು ಜಗಳ ಆಡ್ತಾರೆ, ಅವ್ರಿಗೆ ಅವರು ಎಲ್ಲರ ಮುಂದೆನೂ ನಮಗೆ ಬೈತಾರೆ, ಮಾತಾಡ್ತಾರೆ, ನಮ್ಗೆ ಅವಮಾನ ಆಗುತ್ತೆ, ನಾವು ಹೇಗೆ ನಾವು ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಇಲ್ಲಿ ದುಡ್ದಂಥ ಅಮೌಂಟು ನಮಗೆ ಕಡಿಮೆ ಬರ್ತಾ ಇದೆ, ಅದ್ರಲ್ಲಿ ಜೀವನ ಮಾಡೋದೇ ಕಷ್ಟ, ಇನ್ನು ಸಾಲ ಹೇಗಪ್ಪ ತೀರ್ಸೋದು ಅಂತ ಹೇಳಿ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಎದುರುಕೊಂಡು ಪಾಪ ಎದುರುಕೊಂಡು ಊರೇ ಬಿಟ್ಟೊಟ್ಟೋಗ್ಬಿಡ್ತಾರೆ ಅಲ್ವಾ? ಯಾರಿಗೂ ಗೊತ್ತಾಗದೇ ಇರೋಂಥ ರೀತಿ ರೀತಿಯಲ್ಲಿ ರಾತ್ರಿ ರಾತ್ರಿನೇ ಊರನ್ನೇ ಬಿಟ್ಟೊಟ್ಟೋಗ್ಬಿಡ್ತಾರೆ. ಅಂಥ ಜನ ಸಹ ಇದ್ದಾರೆ ಫ್ರೆಂಡ್ಸ್. ಆದರೆ ಅದು ತಪ್ಪು ಅಂತ ಹೇಳ್ಬೋದು. ಆದರೆ ಅವ್ರು ಮಾಡ್ಕೊಳ್ಳುವಂತಹ ಸಾಲದ ಹೊರೆಯಿಂದ ಅವರು ಕಡಿಮೆ ಸಾಲದ ಹೊರೆನ ಕಡಿಮೆ ಮಾಡಿಕೊಂಡು ಇದ್ದಿದ್ದಿದ್ರೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಯಾವುದೇ ಒಂದು ಸಮಸ್ಯೆ ಇದ್ರೂ ಪ್ರತಿಯೊಂದು ಸಮಸ್ಯೆಗೂ ಸಹ ಒಂದಲ್ಲ ಒಂದು ಪರಿಹಾರ ಅಂದರೆ ಇದ್ದೇ ಇರುತ್ತೆ. ಸಾಲ ಮಾಡೋದು ದೊಡ್ಡದಲ್ಲ, ಅದು ತೀರಿಸ್ಕೊಂಡು ಮರ್ಯಾದೆ ಉಳಿಸ್ಕೊಳ್ಳೋದೇ ಮೇನ್ ಪಾಯಿಂಟ್ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ದುಡ್ದಂಥ ದುಡ್ಡು ನಿಮಗೆ ಕೈಯಲ್ಲಿ ಉಳಿಯುತ್ತೆ. ಸಾಲ ನೀವು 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 ಬೇರೆಯವ್ರ ಹತ್ರ ಸಾಲ ಮಾಡಿರ್ತೀರ ನೋಡಿ, ಅಂಥ ಸಾಲವನ್ನು ಸಹ ನೀವು ತೀರಿಸ್ಕೊಂಡು ನೀವೇ ಒಬ್ಬರಿಗೆ ಸಾಲವನ್ನು ಕೊಡುವಂಥ ಮಟ್ಟಿಗೆ ನೀವು ಬೆಳೀತೀರಾ. ಮನೆ ಅಭಿವೃದ್ಧಿಯಾಗುತ್ತೆ, ಏಳಿಗೆ ಹೊಂದಿರುತ್ತೆ, ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ, ಬಡತನ ದಾರಿದ್ರ್ಯ ಕಷ್ಟಗಳೆಲ್ಲವನ್ನು ಸಹ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಇವತ್ತಿನ ಟಿಪ್ಸ್ನ ನೀವು ನೋಡಲೇಬೇಕು. ಹಾಗಾದರೆ ಅದನ್ನ ಯಾವ ರೀತಿ ಮಾಡೋದು ಅಂತ ಅದನ್ನ ನಾನು ಇವಾಗ ನಿಮಗೆ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ತುಂಬ ಜನಕ್ಕೆ ಮನೆಯಲ್ಲಿ ಬಡಸ್ತನ ಅನ್ನೋದು ಕಾಡ್ತಾ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಎಷ್ಟೇ ದುಡಿದ್ರೂ ಸಹ ಒಂದು ರೂಪಾಯಿನೂ ಸಹ ಕೈಯಲ್ಲಿ ನಿಲ್ಲಲ್ಲ. ಈಗ ತ ಈಗ ದುಡ್ಕೊಬಂದು ಈ ರೀತಿ ಹಣ ತಂದಿರ್ತೀರಾ, ಆಗಲೇ ನಾಳೆಗೇ ಬೆಳಿಗ್ಗೆಗೇ ನಿಮ್ಮ ಹತ್ರ ಹಣ ಒಂದು ರೂಪಾಯಿನೂ ಇರಲ್ಲ. ಆ ರೀತಿ ಇರುವಂಥ ಪರಿಸ್ಥಿತಿ ಆಗಿರ್ಬೋದು. ಇಲ್ಲ ಸಾಲದ ಮೇಲೆ ಸಾಲದ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ, ಒಂದು ಸಾಲ ತೀರ್ಸೋಕ್ಕೋಸ್ಕರ ಇನ್ನೊಂದು ಸಾಲ ಮಾಡ್ತಾ ಇದ್ದೀವಿ ಅನ್ನೋಂಥದ್ದಾಗಿರ್ಬೋದು. ಇಲ್ಲ ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಎಲ್ಲಿ ಹೋದ್ರೂ ಬರೀ ನಮಗೆ ಅಂದರೆ ಲಾಸ್ ಲಾಸ್ ಅನ್ನೋದೇ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಸ್ ಆಗ್ತಾ ಇದೆ. ಫಸ್ಟು ಚೆನ್ನಾಗಿ ನಡೀತಾ ಇತ್ತು, ಈಗ ವ್ಯಾಪಾರನೇ ನಡೀತಾ ಇಲ್ಲ, ತುಂಬ ಲಾಸ್ ಆಗ್ತಾ ಇದೆ ಅಂತಂದರೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ದಿನ ಮಂಗಳವಾರ, ಇವತ್ತು ರಾತ್ರಿ ಮಲಗುವಂಥ ಸಮಯದಲ್ಲಿ, ಅಂದರೆ ಇವತ್ತು ಮಂಗಳವಾರ ನೀವು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮನೆಯಲ್ಲಿ ಮಾಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ಸಾಯಂಕಾಲ ಸಹ ನೀವು ಒಂದು ಒಂದು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೆ, ಅದ್ರ ಜೊತೆಗೆ ಮುಖ್ಯವಾಗಿ ನಿಮ್ಮ ಮನೆಯ ದೇವರಿಗೆ ನೀವು ಮುಖ್ಯವಾಗಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ನಂತರ ತುಪ್ಪದಿಂದಲೇ ನೀವು ದೀಪ ಹಚ್ಚಿ. ಇವತ್ತು ಮಂಗಳವಾರ ಅಲ್ವಾ, ಆದಷ್ಟು ಮಂಗಳವಾರ ಶುಕ್ರವಾರ ನೀವು ತುಪ್ಪದಿಂದಲೇ ದೀಪ ಹಚ್ಚಿ. ತುಪ್ಪದಿಂದ ನೀವು ದೀಪ ಹಚ್ಚಿದ್ರೆ ಮಾತ್ರನೇ ನೀವು ಶ್ರೀಮಂತರಾಗಕ್ಕೆ ಸಾಧ್ಯ ಅಂತಲೂ ಹೇಳ್ಬೋದು. ಯಾರ ಮನೆಯಲ್ಲಿ ತುಪ್ಪದಿಂದ ದೇವರಿಗೆ ದೀಪ ಹಚ್ಚುತ್ತಾರೋ ಅವ್ರ ಮನೆಯಲ್ಲಿ ಭೋಗ ಭಾಗ್ಯಗಳೇ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ತುಪ್ಪದಿಂದ ದೀಪವನ್ನು ಹಚ್ಚಿ. ಈ ತುಪ್ಪ ಸಿಗಲಿಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆಯ ದೀಪವನ್ನು ಹಚ್ಚಿ ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿದ್ರು ಸಹ ನಿಮಗೆ ಸಕಲ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ ಆದಂತಹ ಒಂದು ಅದು ಎಣ್ಣೆ ಅಂತಲೂ ಹೇಳ್ಬೋದು. ಹಾಗಾಗಿ ಬಡ ಮನೇಲಿ ಬಡತನ ದಾರಿದ್ರ್ಯತೆಗಳು ನಿವಾರಣೆ ಆಗಬೇಕು ಅಂತಂದರೆ ಹರಳೆಣ್ಣೆಯಿಂದ ದೀಪ ಹಚ್ಚಿ, ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದ್ರೆ ಏನಾಗುತ್ತೆ ಅಂತಂದರೆ ಸುಖ, ಸಮೃದ್ಧಿ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಇನ್ನು ತುಪ್ಪದಿಂದ ದೀಪ ಹಚ್ಚಿದ್ರೆ ತುಪ್ಪ ಅಂತಾರೆ ಮಾತೆ ಮಹಾಲಕ್ಷ್ಮಿಗೆ, ಸಾರಿ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಅಲ್ವಾ. ತುಪ್ಪದಿಂದ ದೀಪ ಹಚ್ಚಿದ್ರೆ ನಿಮ್ಮ ಮನೆಗೆ ಯಾವುದೇ ರೀತಿಯಾದಂತಹ ಒಂದು ಹಣಕಾಸಿನ ಸಮಸ್ಯೆನೇ ಬರಲ್ಲ. ಮಾತೆ ಮಹಾಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ತುಪ್ಪ ಮತ್ತು ಅದರ ಒಂದು ಸುವಾಸನೆ ಅಂತಾರೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೂ ಸಹ ತುಂಬಾ ಪ್ರೀತಿಕಾರಕ. ಹಾಗಾಗಿ ನೋಡಿ, ಇವತ್ತೊಂದು ಸಾಯಂಕಾಲ ನೀವು ತುಪ್ಪದಿಂದ ದೀಪನ ಹಚ್ಚಿ ಪೂಜೆ ಪುರಸ್ಕಾರಗಳ ಮಾಡಿಕೊಡಿ. ನಂತರ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ಇದ್ರ ಜೊತೆಗೆ ನೀವು ನೋಡಿ, ನಾನಿಲ್ಲಿ ನಿಮಗೆ ಬೆಲ್ಲನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಒಂದು ರೆಮಿಡಿನ ನೀವು ಮಾಡಿಕೊಂಡ್ರೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಒಂದಚ್ಚು ಬೆಲ್ಲನ ನಾನು ನಿಮಗೆ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ನೋಡಿ ಸ್ವಲ್ಪ ಅಕ್ಕಿನ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಬಳಸುವಂತಹ ದೈನಂದಿನ ದಿನಗಳಲ್ಲಿ ನೀವು ಬಳಸ್ತೀರಲ್ಲ ಅಂಥ ಅಕ್ಕಿನೇ ತೆಗೆದುಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದರೂ ಸಣ್ಣಕ್ಕಿ ಬಳಸ್ತಾ ಇದ್ದರೆ ಆ ಅಕ್ಕಿನೇ ತೆಗೆದುಕೊಳ್ಳಿ. ಇಲ್ಲ ಸೊಸೈಟಿ ಅಕ್ಕಿ ಬಳಸ್ತಾ ಇದ್ದೀವಿ ಅಂತಂದರೆ ನೀವು ಅದನ್ನೇ ತೆಗೆದುಕೊಳ್ಳಿ. ನಿಮ್ಮ ಮನೇಲಿ ಯಾವುದು ನೀವು ಉಪಯೋಗಿಸ್ತಾ ಇರ್ತೀರ ಆ ಅಕ್ಕಿನೇ ತೆಗೆದುಕೊಳ್ಬೇಕಾಗುತ್ತೆ. ಇಷ್ಟನ್ನು ತೆಗೆದುಕೊಂಡು ಜೊತೆಗೆ ನೀವು ಇದ್ರ ಜೊತೆಗೆ ಒಂದು ರೂಪಾಯಿ ಕಾಯಿನು ಸಹ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ನಿಮಗೆ ಒಂದು ರೂಪಾಯಿ ಕಾಯಿನನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ರೂಪಾಯಿ ಕಾಯಿನು ಸಹ ನೀವು ಇದಕ್ಕೆ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ ನೋಡಿ, ಇದನ್ನು ನೀವು ಆದಷ್ಟು ಫ್ರೆಂಡ್ಸ್ ಇದು ಸ್ವಲ್ಪ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ಇದನ್ನು ನೀವು ಎಷ್ಟೆಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅಂತಂದರೆ ಈ ಒಂದು ರೆಮಿಡಿ ಮಾಡೋಕ್ಕೆ ನೀವು ಅಕ್ಕಿನ ನೀವು ಒಂದು ಕೆ ಜಿಯಷ್ಟಾದರೂ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಬೆಲ್ಲನ ಬೆಲ್ಲನೂ ಸಹ ನೀವು ಒಂದು ಕೆ ಜಿಯಷ್ಟು ಬೆಲ್ಲನೇ ತೆಗೆದುಕೊಳ್ಬೇಕಾಗುತ್ತೆ. ಕಾಲು ಕೆ ಜಿ ತಗೊಳ್ಳೋದಾಗಿರ್ಬೋದು, ಅರ್ಧ ಕೆ ಜಿ ತಗೊಳ್ಳೋದಾಗಿರ್ಬೋದು, ಈ ಥರ ಎಲ್ಲ ತೆಗೆದುಕೊಳ್ಳೋಕೆ ಹೋಗ್ಬಾರ್ದು ತೆಗೆದುಕೊಳ್ಳೋಕೆ ಹೋಗಬಾರ್ದು. ಒಂದು ಕೆ ಜಿ ಬೆಲ್ಲ ಇಲ್ಲಾಂದರೆ ಒಂದು ಕೆ ಜಿ ಅಕ್ಕಿನೇ ನೀವು ತೆಗೆದುಕೊಳ್ಬೇಕು. ಇಲ್ಲ ಅಂತಂದರೆ ಮೂರು ಕೆ ಜಿ ಬೆಲ್ಲ, ಮೂರು ಕೆ ಜಿ ಅಕ್ಕಿನೇ ತೆಗೆದುಕೊಳ್ಬೇಕು. ಯಾಕೆ ಅಂತಂದರೆ ಇದು ನಮಗೆ ಸಮೃದ್ಧಿಯನ್ನು, ಅಂದರೆ ನಮ್ಮ ಮನೆಗೆ ಏಳಿಗೆ ಆಗುವಂತೆ ಇದು ಮಾಡುತ್ತೆ, ನಮ್ಮ ಮನೆಗೆ ಸಮೃದ್ಧಿಯನ್ನು ತರುತ್ತೆ, ಭೋಗ ಭಾಗ್ಯಗಳನ್ನ ತರುತ್ತೆ. ಹಾಗಾಗಿ ಒಂದು ಕೆ ಜಿನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಬೆಲ್ಲ ಒಂದು ಕೆ ಜಿ, ಅಕ್ಕಿ ಒಂದು ಕೆ ಜಿ, ಇಲ್ಲಾಂದರೆ ಮೂರು ಮೂರು ಕೆ ಜಿ ತಗೋ ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ನೀವು ಈ ಕೆಂಪು ಬಣ್ಣದ ಬಟ್ಟೆಗೆ ನೀವು ಇದನ್ನ ಹಾಕ್ಕೊಳ್ಳಿ. ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಬೆಲ್ಲನ ಹಾಕ್ಕೊಳ್ಳಿ. ಒಂದು ರೂಪಾಯಿ ಕಾಯಿನು ಸಹ ಇದಕ್ಕೆ ಹಾಕಿ, ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಹೂವನ್ನು ಸಹ ಹಾಕಿ ನೀವು ಈ ಬಟ್ಟೆಗೆ ಸೇರಿಸಿ ನೀವು ಮೂರು ಗಂಟುಗಳನ್ನಾಗಿ ಕಟ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ನೀವು ಕಟ್ಕೊಳ್ಳಿ. ನೋಡಿ, ಬೆಲ್ಲ ಮತ್ತು ಅಕ್ಕಿ ಒಂದು ರೂಪಾಯಿ ಕಾಯಿನ್ನ ಇದರೊಳಗಡೆ ಹಾಕಿ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಹೂವನ್ನು ಸಹ ಹಾಕಿ ನೀವು ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಂಡು ಇದನ್ನು ನೀವು ಮಾತೆ ಮಹಾಲಕ್ಷ್ಮಿ ಫೋಟೋದ ಇಟ್ಟು ನೀವು ಇದಕ್ಕೆ ಅರಿಶಿನ ಮತ್ತೆ ನೀವು ಇದ್ರ ಮೇಲ್ಗಡೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ಇದಕ್ಕೆ ಧೂಪ ದೀಪಗಳನ್ನು ಸಹ ತೋರಿಸಿ ತೋರಿಸಿ ನಂತರ ನೀವು ನೋಡಿ ಈ ರೀತಿ ಇರುವಂತಹ ಒಂದು ಅಕಸ್ಮಾತ್ ಏನಾದರೂ ಕೆಂಪು ಬಣ್ಣದ ಬಟ್ಟೆ ಇಲ್ಲ ನಿಮ್ಮ ಮನೇಲಿ, ಬ್ಲೌಸ್ ಪೀಸ್ ಇಲ್ಲ ಅಂತ ಹೇಳಿದ್ರೆ ನೀವು ನೋಡಿ ಹಳದಿ ಬಣ್ಣದ ಬ್ಲೌಸ್ ಪೀಸ್ ಬೇಕಾದ್ರೆ ನೀವು ಮಾಡ್ಕೋಬೋದು. ಹಳದಿ ಬಣ್ಣದ ಬ್ಲೌಸ್ ಪೀಸಿಂದನೂ ಸಹ ನೀವು ಮಾಡ್ಕೋಬೋದು. ಇಲ್ಲ ಬಿಳಿ ಬಣ್ಣದ ಬ್ಲೌಸ್ ಪೀಸ್ನ ಸಾರಿ ಬಿಳಿ ಬಣ್ಣದ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನವನ್ನು ಲೇಪನವನ್ನು ಸಹ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಕೆಂಪು ಬಣ್ಣದ ಬಟ್ಟೆ ಇತ್ತು ಅಂತಂದರೆ ನಿಮಗೆ ಇದರಿಂದನೂ ಸಹ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡಿಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇದಕ್ಕೆ ಪೂಜೆ ಪುರಸ್ಕಾರಗಳು, ಧೂಪ ಧೂಪ ದೀಪಗಳನ್ನು ಸಹ ತೋರಿಸಿ ತೋರಿಸಿ ಇದನ್ನು ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಫ್ರೆಂಡ್ಸ್ ಇದನ್ನ ಈ ಒಂದು ರೆಮಿಡಿಯನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆಗಳಾಗಿಲ್ಲ ಆಗಿರ್ಬೋದು, ಮಂಗಳವಾರ ಶುಕ್ರವಾರಗಳಲ್ಲಾಗಿರ್ಬೋದು, ಇಲ್ಲ ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ಇದನ್ನ ಒಂದು ಸಲ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ಇದು ನಿಮಗೆ ಪ್ರತಿಫಲ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಇದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಬಡ ಮನೆಯಲ್ಲಿ ಬಡತನ ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಹೋಗ್ಲಾಡ್ಸ್ಕೋಬೋದು, ಸಾಲದ ಹೊರೆಯಿಂದ ಹೊರಗಡೆ ಬರ್ತೀರಾ, ನಿಮಗೆ ಕಾಡ್ತಾ ಇರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಗಂಟನ್ನ ಮಾಡಿ ನೀವು ಪೂಜೆ ಪುರಸ್ಕಾರನ ಮಾಡಿಕೊಂಡು ಇದನ್ನ ನೀವು ಏನು ಮಾಡಬೇಕು ಅಂತಂದರೆ ಕುಬೇರನ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಅಂದರೆ ಕುಬೇರನ ಮೂಲೆ ಅಂತಂದರೆ ನೀವು ನಿಮ್ಮ ಮನೆಯಲ್ಲಿ ಬೀರು ಬೀರು ಇಟ್ಟಿರ್ತೀರಲ್ವ, ಬೀರುಲಿ ಹಣಕಾಸು ಹಣ ಕಾ ಹಣ ಮತ್ತು ಒಡವೆಗಳೆಲ್ಲ ಯಾವ ರೀತಿ ನೀವು ಇಟ್ಟಿರ್ತೀರ ಆ ಒಂದು ಜಾಗದಲ್ಲಿ ಬೀರಿನ ಒಳಗೆ ಕುಬೇರನ ಮೂಲೆಯಲ್ಲಿ ಹಣ ಒಡವೆ ಎಲ್ಲಿಟ್ಟಿರ್ತೀರ ಆ ಒಂದು ಜಾಗದಲ್ಲಿ ಈ ಒಂದು ಗಂಟನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಪ್ರತಿ ನೀವು ಮನೆಯಲ್ಲಿ ಯಾವತ್ತು ದಿನ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರೋ ಅವತ್ತೊಂದು ದಿನವೂ ಸಹ ಇದಕ್ಕೂ ಸಹ ಸ್ವಲ್ಪ ಧೂಪ ದೀಪಗಳನ್ನ ತೋರಿಸಿ ತೋರಿಸಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಬನ್ನಿ ಫ್ರೆಂಡ್ಸ್. ನಂತರ ಒಂದು ತಿಂಗಳು ಆದ ನಂತರ ನೀವು ಇದಕ್ಕೆ ಏನು ಮಾಡಬೇಕಾಗುತ್ತೆ ಅಂತಂದರೆ ಇದರಲ್ಲಿರುವಂತಹ ಈ ಒಂದು ಗಂಟನ್ನ ತೆಗೆದುಕೊಂಡು ಬಂದು ನಿಮ್ಮ ಮನೆಯ ದೇವರ ಮನೆಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ನಂತರ ನಿಮ್ಮ ಮನೆಯ ದೇವರನ್ನ ನೆನೆದು ಇದರಲ್ಲಿರುವಂತಹ ಅಕ್ಕಿ ಬೆಲ್ಲದಿಂದ ನೀವು ಒಂದು ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಅಂದರೆ ಸಿಹಿ ಪದಾರ್ಥವನ್ನು ಮಾಡಬೇಕಾಗುತ್ತೆ. ನೈವೇದ್ಯ ಸಿಹಿ ಪದಾರ್ಥವನ್ನು ಒಂದು ಪೊಂಗಲ್ಲಾಗಿರ್ಬೋದು, ಇಲ್ಲ ಒಂದು ಏನಾದರೂ ಒಂದು ಒಂದು ಸ್ವೀಟ್ ಆದಂಥದ್ದನ್ನ ಮಾಡಿ ನೀವು ಅದಕ್ಕೆ ಹಾಲು ಮತ್ತು ತುಪ್ಪವನ್ನು ಸೇರಿಸಿ ನೀವು ಹಾಲು ತುಪ್ಪವನ್ನು ಸೇರಿಸಿ ನೀವು ತುಂಬ ಚೆನ್ನಾಗಿ ಮಾಡಬೇಕಾಗುತ್ತೆ. ಮಾಡಿ ನೀವು ಮೊದಲು ಇದನ್ನು ನೀವು ನಿಮ್ಮ ಮನೆ ದೇವರಿಗೆ ನೈವೇದ್ಯವಾಗಿ ಇಡಬೇಕಾಗುತ್ತೆ. ಅದೇ ನಿಮ್ಮ ಮನೆ ಹತ್ರನೇ ಮನೆ ದೇವರು ಇದೆ ಅಂತಂದರೆ ಅದನ್ನು ನೀವು ಮಾಡಿ ನೀವು ಪ್ರಸಾದವನ್ನಾಗಿ ಮಾಡಿ ಇದನ್ನ ನೀವು ಸ್ವಲ್ಪ ಮನೆಯಲ್ಲಿ ಇಟ್ಟು ನೀವು ನಂತರ ಇನ್ನೊಂದು ಬಾಕಿ ಉಳಿದಿದ್ದೆಲ್ಲವನ್ನು ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ನೀವು ಅಲ್ಲೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ನಾಲ್ಕಾರು ಜನಗಳಿಗೆ ಹಂಚಿ ಹಂಚೋದ್ರಿಂದ ನಿಮ್ಮ ಬಡತನ ನಿವಾರಣೆ ಆಗುತ್ತೆ. ಅಕಸ್ಮಾತ್ ನಮ್ಮ ಮನೆ ದೇವರು ದೂರ ಇದೆ, ಹೋಗೋಕ್ಕಾಗಲ್ಲ ಅಂತ ಅನ್ನೋರು ಈ ಒಂದು ಇದರಿಂದ ಸಿಹಿ ಪದಾರ್ಥವನ್ನು ಮಾಡಿ ನೀವು ಇದನ್ನ ಒಂದು ಪ್ಲೇಟಲ್ಲಿ ಹಾಕಿ ಮೊದಲು ನಿಮ್ಮ ಮನೆ ದೇವರಿಗೆ ಮನೆಯಲ್ಲಿನೇ ಸಹ ದೇವ್ ಅಂದರೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಮನೆಯಲ್ಲಿಯೇ ನೈವೇದ್ಯವಾಗಿ ಇಡಿ. ಇಟ್ಟ ನಂತರ ಇನ್ನು ಉಳಿದಿದ್ದಂಥ ಎಲ್ಲವನ್ನು ಸಹ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ಪ್ರಸಾದ ರೂಪವಾಗಿ ಸ್ವೀಕರಿಸಬೇಕಾಗುತ್ತೆ. ನಂತರ ನೀವು ಇನ್ನೂ ಸ್ವಲ್ಪ ಉಳಿದಿದೆ ಅಂತ ಏನಾರ ಅಂದರೆ ನಂತರ ಇದನ್ನು ನೀವೇನು ಮಾಡಬೇಕು ಅಂತಂದರೆ ಮನೆ ಹತ್ರ ಇರುವಂತಹ ಮಕ್ಕಳಾಗಿರ್ಬೋದು, ಅಕ್ಕಪಕ್ಕ ಮನೆದ ಮನೆ ಆಗಿರ್ಬೋದು, ಇಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರಲ್ವ ಅಂತೇಳಿ ಪ್ರತಿಯೊಬ್ರಿಗೂ ಸಹ ನೀವು ಪ್ರಸಾದ ರೂಪವಾಗಿ ನೀಡಿ. ಇದರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ, ಸಾಲದ ಸಮಸ್ಯೆ ಬಗೆಹರುತ್ತೆ, ಮತ್ತು ನಿಮ್ಮ ಮನೇಲಿರುವಂತಹ ಬಡತನ ದಾರಿದ್ರ್ಯತೆ ಅನ್ನೋದು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಅಂಥ ಪವರ್ಫುಲ್ ಆದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಚಿಕ್ಕ ತಂತ್ರ ಪರಿಹಾರವನ್ನು ಇವತ್ತೊಂದು ದಿನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಮಾಡಿ ನೋಡಿ ಫ್ರೆಂಡ್ಸ್. ಯಾಕೆ ವರ್ಕ್ ಆಗಲ್ಲ ಅಂತ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ಮೇನಾಗಿ ನಿಮ್ಮ ಮನೆ ದೇವರಿಗೆ ಸಂಕಲ್ಪ ಮಾಡಿಕೊಂಡು ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಇದರಿಂದ ಒಂದು ಒಳ್ಳೆಯ ಫಲನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನನಗೆ ಪೂ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಒಬ್ಬರು ಪುರೋಹಿತರು ನನಗೆ ಹೇಳ್ಕೊಟ್ಟಿದ್ದು. ಹಾಗಾಗಿ ಇದರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ. ಇದನ್ನ ನೀವು ಮಾಡ್ಕೊಂಡು ನೋಡಿ. ಹಾಂ ಫ್ರೆಂಡ್ಸ್, ಇದ್ರ ಜೊತೆಗೆ ಇನ್ನೂ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ತಮ್ನೇಲ್ ನೋಡಿರ್ತೀರಲ್ವಾ, ತಮ್ನೇಲ್ನ ನೋಡಿದ ಮೇಲೆ ಅಲ್ಲಿ ಮೆಹಂದಿ ಸೊಪ್ಪು ಅಂತ ತೋರಿಸಿದ್ದೀನಿ. ನನಗೆ ಮೆಹಂದಿ ಸೊಪ್ಪು ಸಿಗಲಿಲ್ಲ, ಹಾಗಾಗಿ ನಾನು ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ. ನಿಮ್ಮ ಮನೆ ಹತ್ರ ಏನಾದರೂ ಮೆಹಂದಿ ಸೊಪ್ಪು ಏನಾದ್ರು ಇದ್ದರೆ ನಿಮಗೆ ಅದೃಷ್ಟದೇ ಮಳೆ, ಅಂದರೆ ಅದೃಷ್ಟವೇ ಅದೃಷ್ಟ, ಹಣದ ಮಳೆಯೇ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ಮೆಹಂದಿಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ಪರಿಹಾರ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಶಕ್ತಿ ಇದೆ ಈ ಮೆಹಂದಿ ಗಿಡಕ್ಕೆ ಅಂತಲೇ ಹೇಳ್ಬೋದು. ಆದರೆ ಇದು ಸಾಮಾನ್ಯವಾಗಿ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನೂ ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಏನು ಮಾಡಬೇಕು ಅಂತಂದರೆ, ಮಲೆನಾಡಿನ ಮನೆಗಳ ಹತ್ರ ಎಲ್ಲ ಪ್ರತಿಯೊಬ್ಬರು ಮನೆ ಹತ್ರನೂ ಮೆಹಂದಿ ಗಿಡನ ಹಾಕೊಂಡಿರ್ತಾರೆ. ಸಾಮಾನ್ಯವಾಗಿ ನೀವೇನಾರು ಆ ಕಡೆ ಹೋದರೆ ನೀವು ನೋಡಿ, ಕಾಫಿ ತೋಟಗಳಲ್ಲಾಗಿರ್ಬೋದು, ಇಲ್ಲ ಮಲೆನಾಡಿನ ಮನೆಗಳ ಹತ್ರನಾಗಿರ್ಬೋದು, ಇಲ್ಲ ಇನ್ನು ನಮ್ಮ ಒಂದು ಅಂದರೆ ನಮ್ಮ ಇಲ್ಲೂ ಸಹ, ಅಂದರೆ ನಮ್ಮ ಅಕ್ಕಪಕ್ಕದವ್ರ ಮನೆಗಳಲ್ಲೂ ಸಹ ಮೆಹಂದಿ ಗಿಡನ ಹಾಕೊಂಡಿರ್ತಾರೆ. ಯಾಕೆ ಹೇಳಿ? ಮೆಹಂದಿ ಗಿಡ ಧನನ ಆಕರ್ಷಣೆ ಮಾಡುತ್ತೆ. ಆದರೆ ಮೆಹಂದಿ ಗಿಡ ಧನನ ಆಕರ್ಷಣೆ ಮಾಡುತ್ತೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬರೀ ಮೆಹಂದಿ ಗಿಡನ ಮೆಹಂದಿ ಗಿಡದಿಂದ ಮೆಹಂದಿ ಸೊಪ್ಪನ್ನ ತಗೊಂಡು ಬಂದು ಹರಿದು ಬಿಟ್ಟು ನಾವು ಕೈಗೆ ಒಂದು ಗೋರಂಟಿ ಹಾಕೊಂಡ್ರೆ ನಮಗೆ ನಮ್ಮಲ್ಲಿರುವಂಥ ಬಾಡಿಲಿರುವಂಥ ತಂಪನ್ನ ಅದು ಹೋಗ್ಲಾಡಿಸುತ್ತೆ ಅನ್ನೋದು ಒಂದೇ ಗೊತ್ತಿರೋದು. ಆದರೆ ಮೆಹಂದಿ ಗಿಡದಿಂದ ನಮಗೆ ಧನ ಆಕರ್ಷಣೆ ಮಾಡ್ಕೋಬೋದು, ಮಾತೆ ಮಹಾಲಕ್ಷ್ಮಿನ ಹೋಲಿಸ್ಕೋಬೋದು. ಹೌದು ಫ್ರೆಂಡ್ಸ್, ನಿಮಗೇನಾದರೂ ಸಾಲದ ಸಮಸ್ಯೆ ಏನಾದರೂ ಬಳಲ್ತಾ ಇದ್ದರೆ, ನಮ್ಮ ಮತ್ತು ಹಣಕಾಸಿನ ಸಮಸ್ಯೆಯಿಂದ ನೀವೇನಾದ್ರು ಬಳಲ್ತಾ ಇದ್ದರೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಏನು ಮಾಡಬೇಕು ಅಂತಂದರೆ, ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಾಗಿರ್ಬೋದು, ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ಇಲ್ಲ ಒಂದು ಅಂದರೆ ಯಾವುದೇ ಒಂದು ವಿಶೇಷವಾದಂಥ ದಿನಗಳಲ್ಲಿ ನೀವು ಮೆಹಂದಿ ಸೊಪ್ಪನ್ನ ಸ್ವಲ್ಪ ತೆಗೆದುಕೊಂಡು ಬನ್ನಿ. ಅಂದರೆ ಹಸಿ ಮೆಹಂದಿ ಸೊಪ್ಪು ಸಿಗುತ್ತಲ್ವ, ಆ ಹಸಿ ಮೆಹಂದಿ ಸೊಪ್ಪನ್ನ ತೆಗೆದುಕೊಂಡು ಅದನ್ನ ನೀವು ಸ್ವಲ್ಪ ಚೆನ್ನಾಗಿ ತೊಳೆದುಕೊಂಡು ನೀವು ಅದನ್ನು ಏನು ಮಾಡಬೇಕು ಅಂತಂದರೆ ಚೆನ್ನಾಗಿ ತೊಳೆದು ಅದನ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಅದನ್ನು ನೀವು ಪೇಸ್ಟನ್ನಾಗಿ ಮಾಡಿ, ಪೇಸ್ಟನ್ನಾಗಿ ಮಾಡಿಕೊಂಡು ಅದರಿಂದ ಸಣ್ಣ ಸಣ್ಣ ಒಂದು ಭರಣಿಯ ರೂಪ ಭರಣಿ ಅಂದರೆ ಈಗ ನಾವು ತೊಪ್ಪೆಯಿಂದ ಭರಣಿ ಬೆಣ್ಣೆ ತರ್ತೀವಿ ನೋಡಿ. ಅಂದರೆ ಈಗ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಹಸುನ ಸಾಕಿದರೆ ನಿಮಗೆ ಬೆರಣಿ ಹೇಗಿರುತ್ತೆ ಅಂತ ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಆ ಒಂದು ಸಂದರ್ಭದಲ್ಲಿ ಅಂತಹ ಒಂದು ಬೆರಣಿನ ನೀವು ಮಾಡ್ಕೋಬೇಕಾಗುತ್ತೆ. ಆ ಚಿಕ್ಕ ಚಿಕ್ಕದಾದಂಥ ಒಂದು ಬೆರಣಿನ ತಟ್ಟಿ ನೀವು ಅದನ್ನ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ತಿರಲ್ವ, ಅಂತಹ ಒಂದು ಸಮಯದಲ್ಲಿ ನೀವು ಆ ಭರಣಿಯಿಂದನೂ ಸಹ ನೀವು ಧೂಪ ದೀಪಗಳನ್ನ ಹಾಕಿ ಮನೆಯಲ್ಲಿ ಸಾಂಬ್ರಾಣಿ ಹಾಕ್ತಿರಲ್ವ, ಆಗ ಆ ಭರಣಿಯನ್ನು ಸಹ ನೀವು ಅಂದರೆ ಒಣಗಿಸಿ ಇಟ್ಕೊಂಡಿರೋಂತಹ ಆ ಭರಣಿನ ನೀವು ಏನು ಮಾಡಬೇಕು ಅಂದರೆ ಅದನ್ನು ಒಂದೀಗ ಒಂದು ಭರಣಿನ ಅಂದರೆ ಭರಣಿ ಇರುತ್ತಲ್ವ, ಆ ಭರಣಿ ಮುರಿದು ನೀವು ಆ ಧೂಪದ ಕೆಂಡದೊಳಗಡೆ ಹಾಕಬೇಕಾಗುತ್ತೆ. ಹಾಕಿ ಹತ್ತದೊಳಗೆ ಸ್ವಲ್ಪ ಧೂಪ ಹಾಕಿ ಹತ್ತದೊಳ ಒಳಗಡೆ ಸ್ವಲ್ಪ ಬಿಳಿ ಸಾಸಿವೆನೂ ಹಾಕಿ ನೀವು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಅದರ ಹೊಗೆಯನ್ನು ಸಹ ನೀವು ತೋರಿಸ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅನ್ನೋದು ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಅನ್ನೋ ಒಂದು ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ, ಹಣಕಾಸಿನ ವಿಷಯದಲ್ಲಿ ನೀವು ಅಭಿವೃದ್ಧಿನ ಹೊಂದ್ತೀರಾ. ಇದು ಹಣಕಾಸಿನ ಅಭಿವೃದ್ಧಿಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಈ ಮೆಹಂದಿ ಸೊಪ್ಪು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಿಮ್ಮ ಕೈಲಿ ಬೆರಣಿ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ನೀವು ಆ ಒಂದು ಹಸಿ ಸೊಪ್ಪನ್ನ ತೆಗೆದುಕೊಂಡು ಬಂದು ನೀವು ಹಸಿ ಸೊಪ್ಪನ್ನ ಸಾರಿ ಹಸಿ ಸೊಪ್ಪನ್ನ ತೆಗೆದುಕೊಂಡು ಬಂದು ಅದನ್ನ ಆ ಸೊಪ್ಪನ್ನ ಬಿಸಿಲಲ್ಲಿ ಒಣಗಿಸ್ಕೊಂಡು ನಂತರ ಅದನ್ನು ನೀವು ಒಂದು ಪೌಡರನ್ನಾಗಿ ಮಾಡ್ಕೊಳ್ಳಿ. ಅಂದರೆ ಸೊಪ್ಪನ್ನ ಹಿಂಗೆ ಹಿಂಗೆ ಉಜ್ಜಿದ ತಕ್ಷಣ ಅದು ಪುಡಿ ಪುಡಿ ಆಗುತ್ತಲ್ವ, ಆ ಒಂದು ಪುಡಿನೂ ಸಹ ನೀವು ಮನೆಯಲ್ಲಿರುವಂಥ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ನೀವು ಅದಕ್ಕೂ ಸಹ ನೀವು ಅಂದರೆ ಧೂಪ ಹಾಕ್ತಿರಲ್ವ, ಆಗ ಈ ಒಂದು ಪುಡಿನೂ ಸಹ ಈ ಎಲೆನ ಪುಡಿಯನ್ನು ಮಾಡಿ ಅದನ್ನ ನೀವು ಹಾಕಿ ಮನೆಯ ಮೂಲೆ ಮೂಲೆಗಳಿಗೂ ಸಹ ನೀವು ತೋರಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಎಂಥ ಪವರ್ಫುಲ್ಲಾಗಿ ಇದು ವರ್ಕ್ ಮಾಡುತ್ತೆ ಅಂತಂದರೆ ಇದು ಧನ ಆಕರ್ಷಣೆ ಮಾಡುತ್ತೆ. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದ್ದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ ಒಂದು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ. ಅದರಲ್ಲೂ ಇದರಿಂದ ನಿಮಗೆ ಹಣಕಾಸಿನ ವಿಷಯದಲ್ಲಿ ಅಭಿವೃದ್ಧಿ ಕಾಣ್ತೀರಾ, ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದ್ತೀರಾ, ಸಾಲದ ಸಮಸ್ಯೆಯಿಂದ ನೀವೇನಾದ್ರು ಬಳಲ್ತಾ ಇದ್ದರೆ ಸಾಲದ ಸಮಸ್ಯೆಯನ್ನು ನಿರ್ಮೂಲನ ಮಾಡ್ಕೋತೀರಾ. ನಿಮಗೇನಾದರೂ ಫ್ರೆಂಡ್ಸ್ ಇದ್ರ ಜೊತೆಗೆ ಇನ್ನೂ ಒಂದು ಹೇಳ್ಕೊಡ್ತೀನಿ, ಈ ಯಾರಿಗಾದರೂ ನೀವು ಸಾಲ ಕೊಡುವಂತಹ ಸಮಯದಲ್ಲಾಗಿರ್ಬೋದು, ಇಲ್ಲ ಯಾರ ಹತ್ರನಾರು ಅಂದರೆ ಯಾರಿಗಾದ್ರೂ ನೀವು ಸಾಲ ಕೊಡುವಂತಹ ಸಮಯದಲ್ಲಿ ನೀವು ಸಾಲ ಈಗ ನಿಮ್ಮ ನೀವೇನಾದ್ರು ಸಾಲ ಕೊಡ್ತಾ ಇದ್ದೀವಿ ಅನ್ನೋಂಥ ಸಮಯದಲ್ಲಿ ನೀವು ಆ ಒಂದು ಮೆಹಂದಿ ಸೊಪ್ಪಿರುತ್ತಲ್ವ, ಆ ಮೆಹಂದಿ ಸೊಪ್ಪನ್ನ ನೀವು ಕೈಯಲ್ಲಿ ಇಟ್ಕೊಂಡು ಅದ್ರ ಮೇಲೆ ದುಡ್ಡನ್ನ ಕೈಯಲ್ಲಿ ಇಟ್ಕೊಂಡು ಎರಡನ್ನೂ ಸಹ ಜೊತೆಯಲ್ಲಿ ಇಟ್ಕೊಂಡು ನೀವು ನಂತರ ಅದನ್ನು ನೀವು ಸಾಲವಾಗಿ ನೀವು ದುಡ್ಡನ್ನ ಕೊಡೋದ್ರಿಂದನೂ ಸಹ ನಿಮಗೆ ದುಡ್ಡು ದುಪ್ಪಟ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅಕಸ್ಮಾತ್ ಏನಾದ್ರು ನೀವು ಬೇರೆಯವ್ರ ಹತ್ರ ಸಾಲ ತೆಗೆದುಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ನೀವು ಆ ಒಂದು ಮೆಹಂದಿ ಸೊಪ್ಪನ್ನ ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗೋದಾಗಿರ್ಬೋದು, ಇಲ್ಲ ಪರ್ಸ್ನ ಆ್ಯಂಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದಲ್ಲಾಗಿರ್ಬೋದು. ಹೋಗೋದ್ರಿಂದ ಅದು ಧನ ಆಕರ್ಷಣೆನ ಮಾಡುತ್ತೆ. ಮತ್ತು ಧನ ಆಕರ್ಷಣೆ ಮಾಡಿ ನೀವು ಹೋಗ್ತಾ ಇರುವಂತಹ ಆ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆನೂ ಆಗದೇ ಅದರಿಂದ ಒಂದು ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕಿ ನಿಮಗೆ ಹಣ ಕೈಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈಗ ಸಾಮಾನ್ಯವಾಗಿ ಕೆಲವರು ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಟು ಕಳ್ಕೊಂಡಿರ್ತಾರೆ. ಅಂದರೆ ಕೊಟ್ಟಂಥ ಹಣ ನಮಗೆ ಬರ್ತಾ ಇಲ್ಲ, ನಮಗೆ ದಿನದಿಂದ ದಿನಕ್ಕೆ ಮನೆಯಲ್ಲಿ ಸಮಸ್ಯೆಗಳೇ ಹೆಚ್ಚಾಗ್ತಾ ಇದೆ, ನಮ್ಮ ದುಡ್ಡನ್ನ ನಾವು ಬೇರೆಯವ್ರಿಗೆ ಸಾಲ ಕೊಟ್ಟಿದ್ದೀವಿ, ಆದರೂ ಸಹ ಆ ದುಡ್ಡು ನಮಗೆ ಬರ್ತಾ ಇಲ್ಲ ಅಂತ ನೀವು ಕೇಳೋದಾದರೆ ಅದಕ್ಕೂ ಒಂದು ಟಿಪ್ ಇದೆ ಫ್ರೆಂಡ್ಸ್. ನೀವು ಇದನ್ನೇ ಏನು ಮಾಡಬೇಕು ಅಂದರೆ ಈ ಮೆಹಂದಿ ಸೊಪ್ಪನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು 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 ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ ನೋಡಿ, ಅಂತಹ ಒಂದು ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿನ ನೆನೆದು ನೀವು ನೀವು ಹಣ ಕೊಟ್ಟಿರೋರ ಅವರ ಹೆಸರನ್ನ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪನ ಮಾಡಿಕೊಂಡು ಆ ಮೆಹಂದಿ ಸೊಪ್ಪಿನಿಂದ ಒಂದು ಪೌಡರ್, ಆ ಮೆಹಂದಿ ಸೊಪ್ಪನ್ನ ಪೌಡರನ್ನಾಗಿ ಮಾಡಿ ನೀವು ನಿಮ್ಮ ಮನೇಲಿ ಧೂಪ ಹಾಕ್ತಿರಲ್ಲ, ಆ ಒಂದು ಹೊಗೆಯ ಧೂಪಕ್ಕೆ ಈ ಒಂದು ಮೆಹಂದಿ ಸೊಪ್ಪನ್ನ ಹಾಕೋದ್ರಿಂದಲೂ ಅವ್ರ ಹೆಸ್ರು ಹೇಳ್ಕೊಂಡು ಹಾಕೋದ್ರಿಂದಲೂ ನಿಮಗೆ ನೀವು ಕೊಟ್ಟಿರ್ತೀರಲ್ಲ ಹಣನ, ಅವರಾಗ ಅವರೇ ಬಂದು ವಾಪಸ್ ನಿಮ್ಮ ಹಣನ ನಿಮಗೆ ವಾಪಸ್ ಕೊಡ್ತಾರೆ, ಅವರೇ ನಿಮಗೆ ಬಂದು ಕ್ಷಮೆ ಕೇಳ್ತಾರೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದ್ರು ಇದು ಒಂದು ಮೆಥಡ್ ಇದೆ. ಅದ್ರ ಜೊತೆಗೆ ಫ್ರೆಂಡ್ಸ್ ಇದು ಇನ್ನೂ ಒಂದು ಕೆಲಸನ ಮಾಡ್ಕೋಬೋದು ನೀವು. ಅಂದರೆ ಈಗ ನೀವು ದುಡ್ಡನ್ನ ಸಾಲವಾಗಿ ಕೊಟ್ಟಿರ್ತೀರ, ನೀವು ಸಾಲ ಕೇಳೋಕ್ಕೆ ಅಂತ ಅವ್ರ ಮನೆ ಬಾಗಿಲಿಗೆ ಹೋಗ್ತೀರಾ. ಹೋದಾಗ ನೀವು ಮೆಹಂದಿ ಸೊಪ್ಪನ್ನ ಜೊತೆಲೇ ಇಟ್ಕೊಂಡು ನೀವು ಜೊ ಅಂದರೆ ಜೇಬಲ್ಲಾಗಿರ್ಬೋದು, ವ್ಯಾನಿಟಿ ಬೆಲ್ಲ ಆಗಿರ್ಬೋದು, ಇಟ್ಕೊಂಡು ಹೋಗಿ ನೀವು ಅವ್ರ ಹತ್ರ ದುಡ್ಡನ್ನ ಕೇಳಿದಾಗಲೂ ಸಹ ಅದು ಮಾತೆ ಮಹಾಲಕ್ಷ್ಮಿ ಅದಕ್ಕೆ ಅಟ್ರಾಕ್ಷನ್ ಆಗಿ ಅವರು ದುಡ್ಡನ್ನ ಕೊಡುವಂತಹ, ಅಂದರೆ ಅವರು ಅಂದರೆ ಸಾಲ ಇಸ್ಕೊಂಡಿದ್ದಂತಹ ಸಾಲವನ್ನು ನಿಮಗೆ ವಾಪಸ್ಸು ಮರಳಿ ಕೊಡುವಂತಹ ಒಂದು, ಅಂದರೆ ಸಾಲ ವಾಪಸ್ ನಿಮಗೆ ಕೊಡುವಂತಹ ಒಂದು ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಒಂದು ಮೆಹಂದಿ ಸೊಪ್ಪು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನನಗೆ ಮೆಹಂದಿ ಸೊಪ್ಪು ಸಿಗಲಿಲ್ಲ, ಇಲ್ಲಾಂದರೆ ನಾನು ಖಂಡಿತ ನಿಮಗೆ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನಾ ಇಲ್ಲಿ ನಮ್ಮ ಮನೆ ಹತ್ರ ಮೆಹಂದಿ ಸೊಪ್ಪಿಲ್ಲ, ಹಾಗಾಗಿ ಇನ್ನು ಯಾವುದಾದ್ರೂ ಒಂದು ವಿಡಿಯೋ ಮಾಡಿದಾಗ ಖಂಡಿತ ನಾನು ನಿಮಗೆ ಮೆಹಂದಿ ಸೊಪ್ಪನ್ನ ತೋರಿಸ್ತೀನಿ. ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಮೆಹಂದಿ ಸೊಪ್ಪು, ಮೆಹಂದಿ ಸೊಪ್ಪಿನ ಗಿಡ ನಿಮಗೆ ಗೊತ್ತಿರುತ್ತಲ್ವಾ? ಹೌದು ಫ್ರೆಂಡ್ಸ್, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಇದನ್ನ ಮಾಡ್ಕೊಂಡು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮೆಹಂದಿ ಸೊಪ್ಪನ್ನ ನಾವು ನಾವು ಹಣ ಇಡುವಂತಹ ಜಲದ ಜಾಗದಲ್ಲಿ ಇಟ್ಕೊಳ್ಳೋದ್ರಿಂದ ಹಣ ದುಪ್ಪಟ್ಟಾಗುತ್ತೆ, ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ, ಮನೆಯಲ್ಲಿ ಬಡತನ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ, ಮತ್ತು ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ, ಕೊಟ್ಟಂಥ ಹಣ ವಾಪಸ್ ಬರುತ್ತೆ, ದುಡಿದಂಥ ದುಡ್ಡು ಸಹ ನಮ್ಮ ಕೈಯಲ್ಲಿ ಉಳಿಯುತ್ತೆ. ಜೊತೆಗೆ ಸಾಲದ ಹೊರೆಯಿಂದ ನಾವೇನಾದ್ರು ಬಳಲ್ತಾ ಇದ್ದರೆ ಅತಿ ಸುಲಭವಾಗಿ ನಾವು ಸಾಲನ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, ಮೆಹಂದಿ ಸೊಪ್ಪನ್ನ ಬಳಸ್ಕೊಂಡು ನಾವು ಯಾವ ರೀತಿ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೋಬೋದು. ಅದ್ರ ಜೊತೆಗೆ ನಾನು ಮುಖ್ಯವಾಗಿ ತೋರಿಸ್ಕೊಟ್ಟಂತಹ ಬೆಲ್ಲ ಮತ್ತು ಅಕ್ಕಿನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸದಾಕಾಲ ನಿಮ್ಮ ಮನೆಯಲ್ಲಿ ಹಣ ತುಂಬಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಈ ಎರಡು ತಂತ್ರಗಳು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮೆಹಂದಿ ಸೊಪ್ಪಿನ ಒಂದು ರೆಮಿಡಿ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ಒಂದು ರಿಸಲ್ಟ್ ಕೊಡುತ್ತೆ, ಒಂದು ಒಳ್ಳೆಯ ಫಲಿತಾಂಶ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟರ ಮಟ್ಟಿಗೆ ಇದು ಒಂದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದನ್ನು ಸಹ ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಹತ್ರನೇ ಪರಿಹಾರ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ತಿಳ್ಕೊಂಡು ನಾವು ಇಂಥ ಕೆಲವು ಸಣ್ಣ ಪುಟ್ಟ ಪರಿಹಾರಗಳನ್ನ, ತಂತ್ರ ಮೇನಾಗಿ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದು. ನೋಡಿ, ಒಂದು ರೂಪಾಯಿನೂ ಸಹ ಇದಕ್ಕೆ ಖರ್ಚು ಮಾಡೋಂಗಿಲ್ಲ ಅಲ್ಲ, ಮನೇಲೇ ಇರುವಂಥದ್ದನ್ನ ಬಳಸ್ಕೊಂಡು ನಮ್ಮ ಸಮಸ್ಯೆಗಳನ್ನ ನಾವು ನಿವಾರಣೆ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರು ಸಹ ಇದನ್ನ ಮಾಡ್ಕೊಳ್ಳಿ, ಮಾಡಿಕೊಂಡು ಪ್ರತಿಯೊಬ್ಬರು ಸಹ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ ನೀವು ಚೆನ್ನಾಗಿರಲಿ ಅಂತ ಹೇಳ್ತಾ, ಸಾರಿ ನಾವು ಚೆನ್ನಾಗಿರೋಣ ನೀವು ಚೆನ್ನಾಗಿರಲಿ ಮತ್ತೊಬ್ಬರು ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.